ಇಲ್ಲಿ ಶಿವರಾಮೇಗೌಡರು ಸುಭಾಷ್ ಯಾವುದೇ ಕಾರಣಕ್ಕೂ ಮನೇಲಿ ಇರಬಾರ್ದು, ಇಷ್ಟೆಲ್ಲ ಮಾಡಿದ ಇವನಿಗೆ ಈ ಮನೇಲಿರೋ ಯೋಗ್ಯತೆ ಇಲ್ಲ, ಈ ಮನೆ ಮರ್ಯಾದೆನ ಹಾಳು ಮಾಡೋಕೆ ಹೋದು ನೀವು ಯಾಕೆ ಸುಖದ ಸಿಪ್ಪದ್ಗೆಲ್ಲ ಬೆಳೆದ ಅಲ್ವಾ, ಕಷ್ಟ ಅನ್ನೋದು ಗೊತ್ತಿದ್ರೆ ಸರಿಯಾಗಿ ಬುದ್ಧಿ ಕಲಿತದ, ಆದರೆ ಕಷ್ಟ ಅನ್ನೋದು ನೋಡ್ದೆ ಎಲ್ಲವೂ ಕೂಡ ಈಸಿಯಾಗಿ ಸಿಕ್ತಲ್ವಾ, ಅದಕ್ಕೋಸ್ಕರ ಇಷ್ಟೆಲ್ಲ ಮೆರೀತಿದ್ದಾನೆ. ಇಂಥವ್ನಿಗೆ ಸರಿಯಾಗಿ ಪಾಠ ಆಗಲೇಬೇಕು, ಹೆಂಡತಿ ಮಕ್ಕಳನ್ನ ಸಾಕೋ ಕಷ್ಟ ಏನು ಅನ್ನೋದು ಗೊತ್ತಾಗಬೇಕು, ಕಷ್ಟಪಟ್ಟು ದುಡಿದು ಹೆಂಡತಿ ಮಕ್ಕಳನ್ನ ಸಾಕಲಿ ಅಂತ ಹೇಳಿ ಮನೆಯಿಂದ ಹೊರಗಡೆ ತಗೋಕೆ ತೀರ್ಮಾನ ಮಾಡ್ತಾರೆ. ಈಶ್ವರಿಯವರು ಎಷ್ಟೇ ಕೇಳ್ಕೊಂಡ್ರು ಕೂಡ ಶಿವರಾಮೇಗೌಡರು ಈಶ್ವರಿಯವರ ಒಂದು ಅಳಲನ್ನು ಕೇಳೋಕ್ಕೂ ಕೂಡ ರೆಡಿ ಇರುವುದಿಲ್ಲ. ತದನಂತರ ಚಂಪಾ ಹತ್ರ ಬಂದಿದ್ದೆ, ನೋಡಮ್ಮ ನಿನ್ನ ಬದುಕು ಸರಿ ಹೋಗಬೇಕು ಅಂತಲೇ ಇಷ್ಟೆಲ್ಲ ಮಾಡ್ತಿರೋದು, ಮನೆಯಿಂದ ಹೊರಗಡೆ ಆಗ್ತಿದ್ದೀನಿ ಅಂತ ಮಾತ್ರಕ್ಕೆ ನೀನು ಒಂಟಿ ಆಗಿಬಿಟ್ಟೆ ಅಂತ ಅನ್ಕೋಬೇಡ, ಖಂಡಿತವಾಗ್ಲೂ ನಿನ್ನ ಜೊತೆ ನಾನು ಇದ್ಕೋತೀನಿ, ಖಂಡಿತವಾಗ್ಲೂ ಏನು ಯೋಚನೆ ಮಾಡಬೇಡ. ಆ ಸುಭಾಷ ಬುದ್ಧಿ ಕಲಿಬೇಕು, ಹೆಂಡತಿ ಮಕ್ಕಳನ್ನ ಕಷ್ಟಪಟ್ಟು ಸಾಕಬೇಕು, ಆಗಲೇ ಅವನಿಗೆ ಬುದ್ಧಿ ಬರೋದು ಅಂತ ಶಿವರಾಮೇಗೌಡರು ಹೇಳ್ತಾರೆ. ತದನಂತರ ಇಲ್ಲಿ ಈಶ್ವರಿಯವರು ಹಾಗೆ ಚಿತ್ರ ಇಬ್ಬರು ಕೂಡ ಸುಭಾಷ್ ಹತ್ರ ಮಾತನಾಡ್ತಿದ್ದಾರೆ. ಈಶ್ವರಿಯವರಂತೂ ಇನ್ನೇನೋ ಆ ಶಿವರಾಮೇಗೌಡನ ವಿಶ್ವಾಸ ಗಳಿಸ್ಕೊತಿದ್ದೆ, ಅಷ್ಟರಲ್ಲಿ ಇಷ್ಟೆಲ್ಲ ಮಾಡ್ಕೊಂಡಿಯಲ್ಲ ಅವಾಂತರ, ಆ ವಿದ್ಯಾನ ಮುಟ್ದಾಗಲೇ ನಿನ್ನ ಕೆಟ್ಟ ಕಾಲ ಕೇಡು ಕಾಲ ಶುರುವಾಯಿತು ಅಂತ ಮಗನ ತರಾಟೆಗೆ ತಗೋತಿರ್ತಾರೆ. ಅಷ್ಟರಲ್ಲಿ ಅಪ್ಪ ಬಂದು ಕೂಡ ಮಾತನಾಡಿ ಮನೆಯಿಂದ ಹೋಗ್ತಾ ಇರು ಅಂತ ಬೈದು ಹೋಗ್ತಾರೆ. ನಂತರ ಚಂಪಾ ಕೂಡ ಲಗೇಜ್ ತೊಗೊಂಡು ಬರ್ತಾಳೆ. ನೀನು ಬದುಕಲ್ಲಿ ಬಂದ ಮೇಲೇ ಇಷ್ಟೆಲ್ಲ ನನ್ನ ಮಗನ ಬದುಕಲ್ಲಿ ಆಗ್ತಿರೋದು ಅಂತ ಈಶ್ವರಿಯವರು ಚಂಪಾನ ತರಾಟೆಗೆ ತಗೋತಾರೆ. ನಂತರ ಚಂಪಾ ಮತ್ತು ಸುಭಾಷ್ ಇಬ್ಬರು ಕೂಡ ಮನೆ ಬಿಟ್ಟು ಹೊರಟದಾಗಿದೆ, ಬೇರೆ ಮನೆಗೆ ಹೋಗಿದ್ದಾರೆ. ಈ ಕಡೆ ಸುಭಾಷ್ ಚಂಪಾ ಫೋನನ್ನು ಯೂಸ್ ಮಾಡಿಕೊಂಡು ಬೇರೆ ಆಟವನ್ನೇ ಶುರು ಮಾಡ್ಕೊತಿದ್ದಾರೆ. ಇತ್ತ ಕಡೆ ಈಶ್ವರಿಯವರು ಖಂಡಿತ ನನ್ನ ಮಗ ಈ ರೀತಿ ಮನೆ ಬಿಟ್ಟು ಹೋಗ್ಬಿಟ್ಟ, ನಿಜಕ್ಕೂ ಕೂಡ ನನಗೆ ಬರ್ತಿರೋ ಕೋಪಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಶಿವರಾಮೇಗೌಡ ಖಂಡಿತ ಗೆಲ್ಲಬಾರ್ದು, ಏನಾದರೂ ಮಾಡಿ ಮಾಡ್ತೀನಿ ಅಂತಿರ್ತಾರೆ. ಅಷ್ಟರಲ್ಲಿ ವಿದ್ಯಾ ಬಂದು ಪೊರ್ಕೆ ತೊಗೊಂಡು ಬರ್ತಾಳೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ನಾನೇನೆ, ನಂದಿನಿನ ಜೊತೆ ಮಾತಾಡಿ ಸುಭಾಷ್ನ ರೆಡ್ ಹ್ಯಾಂಡಾಗಿ ಲಾಕ್ ಮಾಡಿಸಿದ್ದು ನಾನೇನೆ ಅಂತ ವಿದ್ಯಾ ಹೇಳ್ತಾಳೆ. ಕೊನೆಗೂ ಕೂಡ ಈಶ್ವರಿ ಆಟಕ್ಕೆ ಲಗಾಮು ಹಾಕಿದ್ದಾಳೆ.